ಶುಚಿತ್ವಕ್ಕೆ ಆದ್ಯತೆ ನೀಡದ ಗ್ರಾಮ ಪಂಚಾಯಿತಿ, ಗ್ರಾಮದಲ್ಲಿ ಸಾಂಕ್ರಾಮಿಕ ರೋಗ ಹರಡುವ ಭೀತಿ, ಕಣ್ಣಿದ್ದು ಕುರುಡಾದ ಪಿಡಿಒ. ಎಚ್ ಡಿ ಕೋಟೆ ತಾಲೂಕಿನ ತುಂಬಸೋಗೆ ಗ್ರಾಮದ ಮಧ್ಯಭಾಗದಲ್ಲಿ ಸುಮಾರು ಒಂದೂವರೆ ಕಿಲೋಮೀಟರ್ಗೂ ಹೆಚ್ಚು ದೂರ ಚಾಚಿಕೊಂಡು ಬಿದ್ದಿರುವ ಕಸದ ರಾಶಿಯನ್ನು ವಿಲೇವಾರಿ ಮಾಡುವಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ವಿಫಲವಾಗಿದ್ದಾರೆ. ಕಸದ ರಾಶಿಯ ಪಕ್ಕದಲ್ಲಿ ಅಂಗನವಾಡಿ ಕೇಂದ್ರವಿದ್ದು ದುರ್ವಾಸನೆ ಸೇವಿಸುತ್ತಲೇ ಮಕ್ಕಳು ಕೂರುವ ಪರಿಸ್ಥಿತಿ ಇದೆ. ಅಲ್ಲದೆ ಇದೇ ಮಾರ್ಗದಲ್ಲಿ ಹುಲಿಕುರ, ತೊರವಳ್ಳಿ ಗ್ರಾಮದ ವಿದ್ಯಾರ್ಥಿಗಳು ಪ್ರೌಢಶಿಕ್ಷಣಕ್ಕಾಗಿ ದಿನನಿತ್ಯ ತುಂಬಸೋಗೆ ಗ್ರಾಮಕ್ಕೆ ಬರುತ್ತಿದ್ದಾರೆ. ಶಾಲಾ ಕಾಲೇಜಿಗೆ ತೆರಳುವ ವಿದ್ಯಾರ್ಥಿಗಳು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿಯನ್ನು ಗ್ರಾಮ ಪಂಚಾಯತಿನವರು ತಂದೊಡ್ಡಿದ್ದಾರೆ. ಗ್ರಾಮ ಪಂಚಾಯಿತಿ ಕಚೇರಿಯ ಸುಮಾರು ಮುನ್ನೂರರಿಂದ ನಾನೂರು ಮೀಟರ್ ದೂರದಲ್ಲಿಯೇ ಕಳೆದ ಒಂದೂವರೆ ವರ್ಷದಿಂದ ಬಿದ್ದಿರುವ ಕಸದ ರಾಶಿಯನ್ನು ತೆರವುಗೊಳಿಸದೆ ಬಿಟ್ಟಿರುವುದರಿಂದ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಿಂದ ಜನತೆ ಬದುಕುತ್ತಿದ್ದಾರೆ. ಪಂಚಾಯಿತಿ ಕೇಂದ್ರ ಸ್ಥಾನದಿಂದ ಪಕ್ಕದ ತೊರವಳ್ಳಿ, ಹುಲಿಕುರ, ಇಟ್ನಾ ಗ್ರಾಮದ ಮುಖ್ಯ ರಸ್ತೆಯಾಗಿರುವ ಈ ಸ್ಥಳದಲ್ಲಿ ದಿನನಿತ್ಯ ಸರಿಸುಮಾರು ಸಾವಿರಕ್ಕೂ ಹೆಚ್ಚು ಜನರು ತಮ್ಮ ವಿವಿಧ ಕಾರ್ಯಗಳಿಗೆ ಇದೇ ರಸ್ತೆ ಮಾರ್ಗವಾಗಿ ಹಗಲು ರಾತ್ರಿ ವೇಳೆಯಲ್ಲಿ ತೆರಳಬೇಕಿರುವುದು ಅನಿವಾರ್ಯವಾಗಿರುವುದರಿಂದ ಕಸದ ರಾಶಿ ದುರ್ವಾಸನೆ ತಾಳಲಾರದೆ ದಿನನಿತ್ಯ ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಬಂದೊದಗಿದೆ. ಮುಂಗಾರು ಆರಂಭವಾಗಿರುವುದರಿಂದ ಈ ಭಾಗದಲ್ಲಿ ಹೆಚ್ಚಿನ ಮಳೆಯಾಗಿ ಮಳೆಯಾಗುತ್ತಿದೆ. ಅಲ್ಲದೆ ಮುಂದಿನ ಜೂನು ಜುಲೈ ತಿಂಗಳಿನಲ್ಲಿ ಎಡೆಬಿಡದೆ ಸುರಿಯುವ ಮಳೆಯಿಂದ ಕೊಳೆತ ಕಸದ ರಾಶಿಯು ಮಳೆ ಮಿಶ್ರಿತ ನೀರಿನೊಂದಿಗೆ ರಸ್ತೆಗೆ ಬಂದಿರುವುದರಿಂದ ಜನತೆ ಅದನ್ನೇ ತುಳಿದುಕೊಂಡು ತಿರುಗಾಡುತ್ತಿದ್ದಾರೆ. ಕಸದ ರಾಶಿ ಸಮೀಪವಿರುವ ಕುಟುಂಬಸ್ಥರಿಗೆ ತೊಂದರೆ. ಕಸದ ರಾಶಿ ಮಧ್ಯದಲ್ಲಿ ಇಪ್ಪತ್ತರಿಂದ ಮೂವತ್ತು ಮನೆಗಳಿದ್ದು ವಾತಾವರಣದಲ್ಲಿ ಬೀಸುವ ಗಾಳಿಯೊಂದಿಗೆ ದುರ್ವಾಸನೆ ಮನೆಯೊಳಗೆ ಬರುತ್ತಿದ್ದು, ಕಸದ ಮೇಲೆ ಇದ್ದ ನೊಣ, ಸೊಳ್ಳೆ, ಕ್ರಿಮಿಕೀಟಗಳು ಮನೆಯಲ್ಲಿರುವ ತರಕಾರಿ ಹಾಗೂ ಆಹಾರದ ಮೇಲೆ ಕುಳಿತುಕೊಂಡು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವುದರೊಂದಿಗೆ ಮನೆಯಲ್ಲಿ ವಾಸ ಮಾಡಲು ಸಹ ಸಾಧ್ಯವಾಗುತ್ತಿಲ್ಲ. ಮಳೆಗಾಲದಲ್ಲಿ ಹರಡುವ ಸಾಂಕ್ರಾಮಿಕ ರೋಗ ತಡೆಗಟ್ಟುವಲ್ಲಿ ಆರೋಗ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳು ಮುಂಜಾಗ್ರತೆ ಕೈಗೊಂಡು ಹಲವು ಕಾರ್ಯಕ್ರಮಗಳ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸುತ್ತಿವೆ. ಆದರೆ ಗ್ರಾಮ ಪಂಚಾಯತಿ ತನ್ನ ಜವಾಬ್ದಾರಿಯನ್ನು ನಿಭಾಯಿಸದಿರುವುದು ಜನರಲ್ಲಿ ಬೇಸರ ಮೂಡಿಸಿದೆ. ಇದರ ಬಗ್ಗೆ ಗ್ರಾಮ ಪಂಚಾಯತ್ನಲ್ಲಿನ ಅಧಿಕಾರಿಗಳು ಯಾವುದೇ ಕೆಲಸವನ್ನು ಮಾಡುತ್ತಿಲ್ಲ. ಕಸದ ರಾಶಿಯೊಂದಿಗೆ ಹಾವು ಚೇಳುಗಳು ರಸ್ತೆಯಲ್ಲಿ ಹರಿದಾಡಿ ಜನರನ್ನು ಭಯಭೀತಿಗೊಳಿಸಿವೆ. ಈ ಬಗ್ಗೆ ಗ್ರಾಮ ಪಂಚಾಯತಿಗೆ ಹಲವು ಬಾರಿ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮದಲ್ಲಿ ತಲೆದೋರಿರುವ ನೀರಿನ ಸಮಸ್ಯೆ ಬಗ್ಗೆ ಪ್ರತಿ ಮನೆಯ ಮಹಿಳೆಯರು ಹಲವು ಬಾರಿ ಪಿಡಿಒಗೆ ವಿಷಯ ತಿಳಿಸಿದ್ದಾರೆ. ಆದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರಾದ ನಾಗರಾಜ್ ಅವರು ತಿಳಿಸಿದ್ದಾರೆ.
ತುಂಬಸೋಗೆಯಲ್ಲಿ ಗ್ರಾಮ ಪಂಚಾಯತಿ ಕೇಂದ್ರ. ಇಲ್ಲಿ ಕಸದ ರಾಶಿಗಳು ಸಹ ಇಲ್ಲಿ ನೋಡಿ ಹೆಂಗ್ ಬಿದ್ದೈತೆ ನೋಡಿ. ಇಲ್ಲೇ ಪಕ್ಕದಲ್ಲಿ ಅಂಗನವಾಡಿ ಐತೆ, ಮಕ್ಕಳಿಗೆ ದುರ್ವಾಸನೆ ಹೊಡಿತದೆ. ಪಂಚಾಯತಿಲಿ ಕಸ ವಿಲೇವಾರಿ ಮಾಡುವ ವ್ಯಾನ್ ಐತೆ. ಆ ವ್ಯಾನ್ ಇದ್ರು ಕೂಡ ಯಾವ್ದು ಯಾವ ಒಂದಿನಾರು ಬಂದು ಈ ಕಸನ ವಿಲೇವಾರಿ ಮಾಡ್ತಾ ಇಲ್ಲ. ತಂದಿಲ್ಲಿ ಗುಡಿ ಹಾಕ್ಬಿಟ್ರೆ ಜನಗಳು ಪಾಪ ಜನಗಳು ಅವ್ರಿಗೆ ಕಸ ಇಟ್ಕೊಳಕ್ ಜಾಗ ಇರಲ್ಲ ಮನೇಲಿ, ತಂದಿಲ್ಲಿ ಗುಡಿ ಹಾಕ್ತಾರೆ. ಇವರು ಅಟ್ಲೀಸ್ಟ್ ಒಂದು ವಾರದಲ್ಲಾರು ಒಂದಿನ ಕಸ ವಿಲೇವಾರಿ ಮಾಡಬೇಡ ಸರ್. ಪಂಚಾಯತಿಗೆ ಹೋಗಿ ಮೇವಿದ್ರ ಪಿ ಡಿ ಒ ಅಲ್ಲಿ ಆಫೀಸ್ ಹೋಗಿ ಕೇಳಿದ್ರೆ ಇಲ್ವೇ ಇಲ್ಲ.
ನಾವು ಕೂಲಿ ನಾವು ಕೂಲಿ ಮಾಡೋರು. ಇವ್ರು ಬರೋ ಟೈಮ್ಗೆ ಕಾಯ್ಕೊಂಡು ನಿಂತ್ಕೊಳ್ಳೋಕ್ಕಾಗ್ತದೆ ಸರ್? ನಾವು ನಾವು ಹೋಯ್ತೀವಿ ಒಂಬತ್ತುವರೆ, ಹತ್ತುವರೆ, ಹತ್ತು ಹತ್ತುವರೆ ಹೋಯ್ತೀವಿ, ಬಂದೇ ಇರಲ್ಲ ಇವ್ರು ಪಿ ಡಿ ಒ. ಆಮೇಲೆ ನೋಡಿ ಕಸಗಳು ಆಮೇಲೆ ಅಲ್ಲಿ ಎಲ್ಲ ಸಮಸ್ಯೆ ದುರ್ವಾಸನೆ ಹೊಡಿತೈತೆ. ಈಗ ಮಳೆ ಅತಿಯಾದ ಮಳೆ, ಇನ್ನು ಜೂನ್ ಜುಲೈಗೆ ಮಳೆ ಶುರು ಆಯ್ತದೆ. ಇಲ್ಲಿ ಕಸಗಳು ಇರೋದ್ರಿಂದ ಸಾಂಕ್ರಾಮಿಕ ರೋಗಗಳು ಮತ್ತು ದುರ್ವಾಸನೆ ಹೊಡೆದ್ರೆ ಸಾಂಕ್ರಾಮಿಕ ರೋಗಗಳು ಮಕ್ಕ ಮರಿಗಳು ಅಂಗನವಾಡಿಗೆ ಮಕ್ಕಳು ಹೋಯ್ತು ಮಕ್ಕಳು ಹೋಯ್ತವೆ. ಈ ಪಂಚಾಯತಿ ಪಂಚಾಯತಿಯಲ್ಲಿ ಯಾವುದೇ ಥರ ಗಮನ ತಗೋತಾ ಇಲ್ಲ. ಅಲ್ಲ, ಸುಮ್ಮನೆ ಅವ್ರ ಮನೇಲಿ ಶೋಗಿ ಏನಾರು ವ್ಯಾನ್ನ ಶೋಗಿ ಇಟ್ಕೊಂಡಿದ್ದಾರಾ ಅಥವಾ ಕಸ ಎತ್ತಕ್ಕಾಗೂ ಇಟ್ಕೊಂಡಿದ್ದಾರಾ? ಇದನ್ನ ನೀವು ಇದು ಮಾಡಬೇಕು ಸರ್ ನೀವು. ಜೊತೆಗೆ ನೀರಿನ ಅಭಾವ ಏನು ಇದೆ. ಇದು ನೀರಿನ ಅಭಾವ ಅಂದ್ರೆ ಪಾಪ ನೀರು ಗಂಟಿ ಇಡೀ ತುಮ್ಸೋಗೆಯಲ್ಲಿ ಸರ್ ಏಳ್ನೂರು ಕುಟುಂಬ ಐತೆ. ಏಳ್ನೂರು ಕುಟುಂಬಕ್ಕೆ ಐದು ಸಾವಿರದಿಂದ ಆರು ಸಾವಿರ ಜನಸಂಖ್ಯೆ ಐತೆ. ಒಬ್ಬ ನೀರು ಗಂಟಿ ಪೂರೈಸೋಕ್ಕಾಗಲ್ಲ. ಮೊದಲು ರಾಜೇಂದ್ರ ಅಣ್ಣ ಅಂತ ಇದ್ರು ಅವರು, ಪಾಪ ಅವರು ತೀರೋಗ್ಬಿಟ್ರು. ತೀರೋದ್ರಿಂದ ಅವ್ರ ಜಾಗಕ್ಕೆ ಇನ್ನೊಬ್ಬನ ನೇಮಿಸ್ಕೋಬೇಕು. ಒಬ್ಬ ನೀರು ಗಂಟಿನೇ ನಾವು ಒಬ್ಬ ನೀರು ಗಂಟಿನೇ ಕೆಲಸ ಮಾ ನೀರು ಪೂರೈಸಲ್ಲ ನೀರು ಪೂರೈಸಲ್ಲ ಅಂತ ಅವ್ನ ಮೇಲೆ ನಾವು ದೂರಕ್ಕಾಗಲ್ಲ. ಅವನ ಜೊತೆಗೆ ಇನ್ನೊಬ್ಬನ್ನ ನೇಮಿಸ್ಕೋಬೇಕು. ಆಗ ಸರಿ ಪ್ರಮಾಣದಲ್ಲಿ ನೀರನ್ನ ಪೂರೈಸೋಕ್ಕಾಗ್ತದೆ.